ನಮಸ್ಕಾರ, ನಾನು ಡಾಕ್ಟರ್ ಅರವಿಂದ, ಮಕ್ಕಳ ತಜ್ಞ, ಲೀಲಾವತಿ ಮಕ್ಕಳ ಆಸ್ಪತ್ರೆ ಮತ್ತು ವಂಶೋದಯ ಆಸ್ಪತ್ರೆ. ನಾವೇನೀಗ ORS ಕೇಳ್ತಿರ್ತೀರ ನೀವು. ರೀಸೆಂಟಾಗಿ ನಮ್ಮ ಡಾಕ್ಟರ್ ಶಿವರಂಜನಿ ಅನ್ನೋರು, ಹೈದರಾಬಾದ್ ಬೇಸ್ಡ್ ಡಾಕ್ಟ್ರು, ORSಗೋಸ್ಕರ 8 ಇಯರ್ಸಿಂದ ಫೈಟ್ ಮಾಡಿದ್ದಾರೆ. ಫೈಟ್ ಮಾಡಿ ಈ ದಿನ ಅದು ಕೇಸ್ ಗೆದ್ದು, ಏನು ಡೂಪ್ಲಿಕೇಟ್ ORS ಮಾರ್ಕೆಟಲ್ಲಿ ಓಡಾಡ್ತಿದೆಯೋ ಅದನ್ನು ಇಮಿಡಿಯೇಟ್ ಅದನ್ನು ಬ್ರ್ಯಾಂಡಿಂಗ್ನ ಚೇಂಜ್ ಮಾಡಬೇಕು ಅಂತ ಹೇಳಿಬಿಟ್ಟು ಅವ್ರು ಗೆದ್ದಿರೋದು ಭಾಳ ಸಂತೋಷವಾದಂಥ ವಿಷಯ. ಏನು ORS ಅಂದರೆ 20ನೇ ಶತಮಾನದ ಏನಾದರೂ ಒಂದು ಅದ್ಭುತವಾದ ಒಂದು ಇನ್ವೆನ್ಷನ್ ಏನಾದರೂ ಇತ್ತು ಅಂದರೆ ಅದು ORS. ಏಕೆಂದರೆ ಎಷ್ಟೋ ಚಿಕ್ಕ ಮಕ್ಕಳು ಡೆತ್ಸ್ನ ಅದು ಕಮ್ಮಿ ಮಾಡಿದೆ, ವಾಂತಿ ಮತ್ತು ಬೇದಿಯಿಂದ ಆಗ್ತಕ್ಕಂಥ ಡೆತ್ಸ್. ಸೊ ಅಂಥ ಒಂದು ಇನ್ವೆನ್ಷನ್ನು, ಆ ORS ಅನ್ನೋ ಹೆಸರನ್ನ ಕೆಲವೊಂದು ಕಂಪ್ನಿಗಳು ಅದನ್ನು ನಾರ್ಮಲ್ ಜ್ಯೂಸಿಗೆ, ಏನು ನಾವು ಈ ಕೂಲ್ ಡ್ರಿಂಕ್ಸ್ ಎಲ್ಲ ನೋಡ್ತಿರಲ್ಲ, ಆರೆಂಜ್ ಜ್ಯೂಸ್ ಆಗ್ಬೋದು, ಕೊಕೊ ಕೋಲಾ, ಈ ಪೆಪ್ಸಿ, ಈ ಥರ ಜ್ಯೂಸಸ್ಗೆ ORS ಅನ್ನೋ ಬ್ರ್ಯಾಂಡ್ನ ಹಾಕ್ಕೊಂಡು ಭಾಳ ಮಿಸ್ಯೂಸ್ ಮಾಡ್ತಿದ್ರು. ಮಿಸ್ಯೂಸ್ ಮಾಡಿ ನಾವೇ ನೋಡ್ತಿರ್ತೀರಿ, ಮಕ್ಕಳು, ಸುಮಾರು ಮಕ್ಕಳು ವಾಂತಿ ಭೇದಿ ಇರುತ್ತೆ, ಹುಷಾರಿರೋದಿಲ್ಲ. ಅವ್ರಿಗೆ ORS ಕುಡಿಯೋದ್ರ ಬದಲು ಅಂಗಡಿಗಳಲ್ಲಿ ಇದು ತುಂಬ ಈಸಿಯಾಗಿ ಸಿಗ್ತದೆ. ನೀವು ಯಾವುದೇ ಅಂಗಡಿಯಲ್ಲಿ ಹೋದ್ರೂ ಈಗ ಅದು ಅವೈಲಬಲ್ ಇದೆ. ಅದನ್ನು ತಗೊಂಡು ಅವರು ಕುಡಿದು ಇನ್ನೂ ವಾಂತಿ ಭೇದಿ ಜಾಸ್ತಿ ಆಗಿ, ಸಿವಿಯರ್ ಡಿಹೈಡ್ರೇಷನ್ ಆಗಿ, ಸೀರಿಯಸ್ ಆಗಿ ನಮ್ಮಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊಂಡಂಥ ಸಂದರ್ಭಗಳು ತುಂಬ ಜಾಸ್ತಿ ಇದೆ. ಇದೇನು ಇಲ್ಲಿ ನೋಡ್ತಿದ್ದೀರಲ್ಲ, ಇದು ORSL ಅಂತ ಇದೆಯಲ್ಲ, ಈ ORSL, ORS fit, ಈ ಥರ ಸುಮಾರು ಒಂದು ಎರಡು ಮೂರು ಇದ್ದಾವೆ. ಇದನ್ನು ಎಲ್ಲ ನೀವು ಬೇಕ್ರೀಸಲ್ಲಿ ನೋಡ್ಬೋದು, ನಾರ್ಮಲ್ ಶಾಪ್ಸಲ್ಲಿ ನೋಡ್ಬೋದು, ಈವನ್ ಮೆಡಿಕಲ್ ಸ್ಟೋರ್ಸಲ್ಲೂ ಇದು ಸಿಗ್ತಾ ಇದೆ. ಇದು ಭಾಳ ಡೇಂಜರಸ್. ಯಾಕೆ ಅಂತಂದರೆ ORS ಅಲ್ಲಿ ಇರ್ತಕ್ಕಂಥ ಉಪ್ಪಿನಂಶ ಏನು ಸೋಡಿಯಂ, ಪೊಟ್ಯಾಷಿಯಂ, ಕ್ಲೋರೈಡ್ ಅಂತ ಹೇಳ್ತೀರಿ, ಮತ್ತು ಶುಗರ್ಸ್ ಏನಿದೆ ಅಲ್ವಾ, ಅದರದ್ದೇ ಕಾನ್ಸಂಟ್ರೇಷನ್ ಬೇರೆ ಇರ್ತದೆ. ಅದು ಡಿಹೈಡ್ರೇಷನ್ ಪ್ರಿವೆಂಟ್ ಮಾಡೋಕ್ಕೆ. ಬಟ್ ಇದರಲ್ಲಿರೋದೇ ಬೇರೆ. ಬ್ರ್ಯಾಂಡ್ ಮಾತ್ರ ORS ಅಂತ ಇದೆ. ನೀವಿಲ್ಲಿ ನೋಡ್ಬೋದು, ORSL ಅಂತ ಇದೆ. ನೀವಿಲ್ಲಿ ನೋಡ್ಬೋದು, ready to serve fruit beverage ಇದು. ನಾರ್ಮಲ್ ಜ್ಯೂಸು ORS ಅಂತ ಬ್ರ್ಯಾಂಡ್ ಮಾಡಿ ಹಾಕಿದ್ದಾರೆ. ಎಲ್ಲೋ ಸಣ್ಣದಾಗಿ "This is not a WHO ORS" ಅಂತ ಹಾಕಿದ್ದಾರೆ. ಇದು ತುಂಬ ಮಿಸ್ಲೀಡ್ ಮಾಡ್ತಾ ಇದೆ. ಈಗ ಆಲ್ರೆಡಿ ಕೇಸ್ನ ಗೆದ್ದಿದ್ದಾರೆ, ಇನ್ನು ಇದನ್ನು ನಿಲ್ಲಿಸ್ತಾರೆ. ಬಟ್ ಈಗೇನು ಆಲ್ರೆಡಿ ಮಾರ್ಕೆಟಲ್ಲಿ ಏನಿದೆ ಸ್ಟಾಕು, ಇದನ್ನೆಲ್ಲ ತುಂಬ ಫಾಸ್ಟ್ ಮೂವ್ಮೆಂಟ್ ಆಗ್ತಿದೆ. ಇದೆಲ್ಲ ಪ್ರತಿಯೊಂದು ಮಕ್ಕಳಿಗೂ ಅದು ದೊಡ್ಡವರಾಗ್ಬೋದು, ಎಲ್ಲ ಇದನ್ನು ನೋಡಿಕೊಂಡು ಇದನ್ನು ಅವಾಯ್ಡ್ ಮಾಡಿ. ಇದನ್ನು ಯಾರೂ ತಗೊಳಕ್ಕೆ ಹೋಗಬೇಡಿ, ಇದನ್ನು ಸೇವಿಸಲೂಬೇಡಿ. ಇದು ನಾರ್ಮಲ್ ಜ್ಯೂಸ್ ಅಷ್ಟೇ, ಎಲ್ಲ ಕೂಲ್ ಡ್ರಿಂಕ್ ಇದ್ದಂಗೆ ಇದೊಂದು ಜ್ಯೂಸು. ನಿಮ್ಗೆ ಏನಿದು ಒರಿಜಿನಲ್ ORS ಇದೆಲ್ಲ, ಇದು ಒರಿಜಿನಲ್ ORS. ನಿಮ್ಗೆ ಇಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿರುತ್ತೆ, WHO ORS ಅಂತ ಕ್ಲಿಯರಾಗಿ ಮೆನ್ಷನ್ ಮಾಡಿರುತ್ತೆ. ಇದರಲ್ಲಿರುವಂಥ ಉಪ್ಪಿನಂಶ ಸೋಡಿಯಂ ಆಗ್ಬೋದು, ಪೊಟ್ಯಾಷಿಯಮ್ ಆಗ್ಬೋದು, ಕ್ಲೋರೈಡ್ ಆಗ್ಬೋದು, ಇದೆಲ್ಲ ತುಂಬ ಎರಡಕ್ಕೂ ತುಂಬಾ ವ್ಯತ್ಯಾಸ. ಇದು ರಿಯಲ್ ಒನ್. ಸೊ ಯಾರೇ ವಾಂತಿ ಭೇದಿಯಿಂದ ಪ್ರಾಬ್ಲಮ್ಸ್ ಆಗ್ಬೋದು, ಡಿಹೈಡ್ರೇಷನಿಂದ ಇರೋರು ಮೆಡಿಕಲ್ ಸ್ಟೋರಲ್ಲೋ ಅಥವಾ ಎಲ್ಲಾದರೂ ಕೇಳಬೇಕಾದ್ರೆ WHO ORS ಅಂತಲೇ ಕೇಳಿ. ನಿಮಗೆ ORS electral ಅಂತ ಬರುತ್ತೆ, WHO ORS ಅಂತ ಕರೆಕ್ಟಾಗಿರ್ತದೆ. ಇದನ್ನೇ ಯೂಸ್ ಮಾಡಿ. ಇದನ್ನು ಯೂಸ್ ಮಾಡಿ ಆ್ಯಕ್ಚುಲಾಗಿ ಎಷ್ಟೋ ಪ್ರಾಣಗಳು ಉಳೀತದೆ. ಸೊ ಡಿಹೈಡ್ರೇಷನ್ನ ನಾವು ಪ್ರಿವೆಂಟ್ ಮಾಡ್ಬೋದು. ಈ ಫಾಲ್ಸ್ ಏನಿದೆಯೋ ಇದನ್ನು ಇಮಿಡಿಯೇಟಾಗಿ ನೀವು ತಗೊಂಡು ಸೇವಿಸುವಂಥದ್ದನ್ನು ಅವಾಯ್ಡ್ ಮಾಡಬೇಕು. ಆ್ಯಂಡ್ ಈವನ್ ಕಾಸ್ಟಿಗೆ ಬಂದ್ರೂ ಅಷ್ಟೇ, ಇದು ಭಾಳ ಕಮ್ಮಿ ರೇಟ್ ಇರ್ತದೆ. ಇದು ನಮಗೆ ಬರೀ 5 ರುಪೀಸ್ ಆ ಥರನೇ ಒಂದು ಪ್ಯಾಕೆಟ್ಗೆ ಬೀಳುತ್ತೆ. ಅದೇ ಇದೇನು ಡೂಪ್ಲಿಕೇಟ್ ಏನಿದೆ ಅಲ್ವ, ಇದು ತುಂಬ ಎಕ್ಸ್ಪೆನ್ಸಿವ್ ಇರ್ತದೆ. ಸೊ ಇದನ್ನು ನೀವು ನೋಡಿ, WHO ORS ಅಂತ, ORSL ಅಂತ ಇದೆ ಇದು. ಇದನ್ನು ಯಾರೂ ತೊಗೊಳಕ್ಕೆ ಹೋಗಬೇಡಿ, ಇದನ್ನೇ ಯೂಸ್ ಮಾಡಿ. ಇದರಲ್ಲಿ ಶುಗರ್ ಕಂಟೆಂಟು ತುಂಬ ಜಾಸ್ತಿ ಇದೆ. ಒಂದೊಂದು ಪ್ಯಾಕೆಟಲ್ಲಿ ಹತ್ರ ಹತ್ರ 5 ಸ್ಪೂನ್ ಆಗುವಷ್ಟು ಶುಗರ್ ಇದೆ. ಈಗ ಹೊಸ್ದಾಗಿ ಏನಿದೆ, ಇದರಲ್ಲಿ ಸ್ಟೀವಿಯಾ ಅಂತ ಹಾಕಿದ್ದಾರೆ. ಸ್ಟೀವಿಯಾ ಅನ್ನೋದೊಂದು ಸ್ವೀಟ್ನರ್ ಅದು. ಇದು ಸ್ವೀಟ್ನರ್ ಏನು, ಅದ್ರಲ್ಲಿ ಶುಗರ್ ಸ್ವೀಟ್ ಜಾಸ್ತಿ ಮಾಡುತ್ತೆ. ಇದೇನಾಗುತ್ತೆ, ಯಾವಾಗ ಶುಗರ್ ಕಂಟೆಂಟ್ ಜಾಸ್ತಿ ಇದೆ, ಸೋಡಿಯಂ ಕಂಟೆಂಟ್ ತುಂಬ ಕಮ್ಮಿ ಇರೋದ್ರಿಂದ ಇನ್ನೂ ಡಿಹೈಡ್ರೇಷನ್ ಜಾಸ್ತಿ ಆಗುತ್ತೆ. ಕರಳಲ್ಲಿ ಇನ್ನೂ ನೀರನ್ನೆಲ್ಲ ದೇಹದಿಂದ ತೆಗೆದು ಹೊರಗಡೆ ಶುಗರ್ ಕಂಟೆಂಟ್ ಇದ್ದಾಗ ಇನ್ನೂ ಜಾಸ್ತಿ ಆಗಿ ಡಿಹೈಡ್ರೇಷನ್ ಆಗ್ತದೆ. ಈ ಸ್ಟಿವಿಯಾ ಅನ್ನೋದು ಯಾವಾಗ ಮಕ್ಕಳು ಕುಡಿತಾರಲ್ವ, ಇದನ್ನು ವಾಮಿಟಿಂಗ್ ಸೆನ್ಸೇಷನ್ ಜಾಸ್ತಿ ಮಾಡುತ್ತೆ, ಇನ್ನು ಮಕ್ಕಳು ಸೀರಿಯಸ್ ಜಾಸ್ತಿ ಆಗ್ತಾರೆ. ಸೊ ಇದನ್ನು ಯಾರೂ ಇನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಈಗ ಕೋರ್ಟಿಂದ ಆರ್ಡರ್ಸ್ ಕೂಡ ಬಂದಿದೆ, ಬಟ್ FSSAIಯಿಂದ ಈಗಿರೋ ಸ್ಟಾಕ್ಸ್ನ ಇನ್ನು ನಾನು ಎಲ್ಲ ಕಡೆ ನೋಡ್ತಾ ಇದ್ದೀನಿ. ಈಗ ಮೆಡಿಕಲ್ ಸ್ಟೋರ್ಸಲ್ಲಿ, ಸುಮಾರು ಅಂಗಡಿಗಳಲ್ಲೆಲ್ಲನೂ. ಇದನ್ನು ಇಮಿಡಿಯೇಟಾಗಿ ಇದನ್ನು ಸ್ಟಾಪ್ ಮಾಡಬೇಕು. ಯಾವುದು ಆಲ್ರೆಡಿ ಮಾರ್ಕೆಟಿಗೆ ಬಂದಿದೆಯೋ ಇದನ್ನು ಜನ ಎಚ್ಚೆತ್ಕೊಂಡು ಇದನ್ನು ನಿಲ್ಲಿಸ್ಬೇಕಾಗ್ತದೆ. ಇದು ಫೇಕ್. ನಿಮ್ಗೇನಿಲ್ಲ ORSL ಅಂತ ನೋಡ್ತಾ ಇದ್ದೀರಲ್ಲ, ORSL fake. ಇಲ್ಲಿ ನೋಡಿ, ಸಣ್ಣದಾಗಿ ಮೆನ್ಷನ್ ಮಾಡಿದ್ದಾರೆ, ಇದು just fruit beverage, not a WHO ORS ಅಂತ ಇಲ್ಲಿದೆ. ಇದು ಫೇಕ್ ಒನ್. ಇದು ಬಂದು ಒರಿಜಿನಲ್. ಇಲ್ಲಿ ನಿಮಗೆ WHO recommended formula ಅಂತ ಕ್ಲಿಯರ್ ಆಗಿದೆ. ಈವನ್ the salt contents ಎಲ್ಲ ಕರೆಕ್ಟಾಗಿದೆ ಇದರಲ್ಲಿ. ಇದೂ ಅಷ್ಟೇ ಒರಿಜಿನಲ್ ಒನ್. ಇದು ಈವನ್ ಪೇಷಂಟ್ಸ್ಗೆ ತುಂಬ ಕಮ್ಮಿ ದರದಲ್ಲಿ ಅವ್ರಿಗೆ ಸಿಗ್ತದೆ. ಆ್ಯಂಡ್ ಲೈಫ್ ಸೇವಿಂಗ್ ಇದು. ಎಷ್ಟೋ ಲೈಫ್ ಸೇವ್ ಆಗಿದೆ ಇದರಿಂದ. ಸೊ ಇದನ್ನು ಎಚ್ಚೆತ್ಕೋಬೇಕು. ಈ ಡೂಪ್ಲಿಕೇಟ್ ಏನು ಬ್ರ್ಯಾಂಡಿಂಗ್ ಓಡಾಡ್ತಿದೆ, ಇದನ್ನು ಅವಾಯ್ಡ್ ಮಾಡಬೇಕು.